ಸ್ವಾತಂತ್ರ್ಯ ಪೂರ್ವದಲ್ಲಿ ಮುನ್ನಡೆದು ಮಾದರಿ ರಾಜ್ಯ ಎನಿಸಿಕೊಂಡಿದ್ದ ಏಕೈಕ ಸಂಸ್ಥಾನ ಮೈಸೂರು. ರಾಜಸತ್ತೆಯೊಂದಿಗೆ ಪ್ರಜಾಹಿತ ಕಾರ್ಯದ ಚುಕ್ಕಾಣಿ ಹಿಡಿದ ರಾಷ್ಟ್ರದ ಪ್ರಥಮ ಪ್ರಜಾಪ್ರತಿನಿಧಿ ಸಭೆ ಆರಂಭಗೊಂಡದ್ದು ಇಲ್ಲೇ. ಇಲ್ಲೇ ರಾಜ್ಯದಲ್ಲಿ ಪ್ರಥಮ ವಿಶ್ವವಿದ್ಯಾಲಯ ಸ್ಥಾಪನೆಯಾದದ್ದೂ ಕೂಡ. ಸಾಹಿತ್ಯ, ಸಂಗೀತ ಕಲೆಗಳಿಗೆ ಉದಾರ ಆದರಾಶ್ರಯಗಳು ದೊರೆತದ್ದು ಮೈಸೂರಿನಲ್ಲೇ. ಸಡಗರ ಸಂಭ್ರಮಗಳ ಕೊಡುಗೆ ರೇಷ್ಮೆ. ವರ್ಣಮಯ ರೇಷ್ಮೆ, ಸುಂದರ ರೇಷ್ಮೆ. ಮೈಸೂರು ಎಂದರೆ ರೇಷ್ಮೆ. ಜಿಲ್ಲೆಯು ರೇಷ್ಮೆ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿದ್ದು, ಸರ್ಕಾರದ ರೇಷ್ಮೆ ಅಭಿವೃದ್ಧಿ ಕಾರ್ಯಗಳಾದ ಚಾಕಿ ಕೇಂದ್ರ, ಉತ್ತಮ ಮೊಟ್ಟೆ ಸರಬರಾಜು, ಸೂಕ್ತ ಮೇಲ್ವಿಚಾರಣೆ, ಮಾರುಕಟ್ಟೆಗಳ ವ್ಯವಸ್ಥಿತ ಜಾಲ ಹೊಂದಿದೆ. ಜಿಲ್ಲೆಯ ಸಹಸ್ರಾರು ಕುಟುಂಬಗಳಿಗೆ ರೇಷ್ಮೆ ಕೃಷಿ ಜೀವನಾಧಾರ. ತಿರುಮಕೂಡಲು ನರಸೀಪುರ ಕೊರಿಯಾ ದೇಶದ ಸಹಯೋಗದಲ್ಲಿ ಅತ್ಯಾಧುನಿಕ ರೇಷ್ಮೆ ನೂಲು ತೆಗೆಯುವ ಯಂತ್ರಾಗಾರ ಹೊಂದಿದೆ. ಕಣ್ಣು ಕೋರೈಸುವ ರಂಗು ರಂಗಿನ ಜರತಾರಿ ರೇಷ್ಮೆ ಮಹಿಳೆಯರ ಪ್ರಿಯ ಉಡುಗೆ.